ಇವತ್ತು ಕಾಂಗ್ರೆಸ್ ಅವರು ಯಾಕೆ ಹೊರಟಿದ್ದಾರೆ ಅಂದ್ರೆ ವೋಟ್ ಬ್ಯಾಂಕ್ಗೋಸ್ಕರ. ವೋಟ್ ಪಾಲಿಟಿಕ್ಸ್ ಬಿಟ್ರೆ ಇದರಲ್ಲಿ ಏನೂ ಇಲ್ಲ, ತಿರುಳು ಇಲ್ಲ ಇದರಲ್ಲಿ. ಒಂದು ರೀತಿ ಹಿಂದೂ ಮತ್ತು ಮುಸಲ್ಮಾನರನ್ನ ಒಡೆಯುವಂತ ಇವರ ಡಿ ಎನ್ ಎ ಅಲ್ಲೇ ಏನ್ ಬಂದ್ಬಿಟ್ಟಿದೆ ಅಲ್ಲ. ಯಾಕಂದ್ರೆ ಇವರು ಬ್ರಿಟಿಷರ ಪಳೆಯುಳಿಕೆ ಇವರು ಕಾಂಗ್ರೆಸ್ ಅವರು. ಯಾಕಂದ್ರೆ ಕಾಂಗ್ರೆಸ್ಸಿನ ಪಾರ್ಟಿಯನ್ನ ಪ್ರಾರಂಭ ಮಾಡಿದ್ದೇ ಬ್ರಿಟಿಷರು. ಅವ್ರ ಸೇಫ್ಟಿಗೆ ಮಾಡಿದ್ರು. ಹಿಂದೂ ಮುಸ್ಲಿಂಗಳನ್ನ ಒಡೆದ್ರು ಅವರು. ಬಿಟ್ಟು ಹೋಗೋವಾಗ ಆ ಆ ಪೇಟೆಂಟ್ ಬ್ರಿಟಿಷರು ಆ ಪೇಟೆಂಟ್ ಏನಿತ್ತು ಅದನ್ನ ಕಾಂಗ್ರೆಸ್ ಅವರಿಗೆ ಕೊಟ್ಟೋದ್ರು. ಕಾಂಗ್ರೆಸ್ ಅವರು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಒಡೆದ ಆಳುವ ಒಂದು ನೀತಿ ಏನಿದೆ ಅದನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇದ್ರ ಇದರ ಪ್ರತಿಫಲವಾಗಿ ಇವತ್ತು ಮೀಸಲಾತಿ ಎಂಬ ಒಂದು ಭೂತವನ್ನ ರಾಜ್ಯದ ಹಿಂದೂಗಳ ಮೇಲೆ ಏರ್ತಾ ಇದ್ದಾರೆ. ಅಂದ್ರೆ ಈಗ ಯಾವ್ದನ್ನ ಕಸಿತಾ ಇದ್ದಾರೆ? ಹಿಂದೂಗಳ ಮೀಸಲಾತಿಯ, ಹಿಂದೂಗಳಿದ್ದಂತ ಒಂದು ಅವಕಾಶಗಳೇನಿತ್ತು ಅದನ್ನ ಕಸಿತಾ ಇದ್ದಾರೆ. ಈಗ ಹಿಂದೂಗಳಿಗೆ ಏನೋ ಕಾಂಟ್ರಾಕ್ಟ್ ಅಲ್ಲಿ ಕಾಂಟ್ರಾಕ್ಟ್ ಅಲ್ಲಿ ಈಗ ನಾಲ್ಕು ಪರ್ಸೆಂಟ್ ಕಟ್. ಈಗ ಇದೇನೋ ಹಲಾಲ್ ಕಟ್ ಅಂತಾರಲ್ಲ, ಹಲಾಲ್ ಕಟ್, ಹಂಗ ಹಲಾಲ್ ಕಟ್ ನಾಲ್ಕು ಪರ್ಸೆಂಟ್ ಹಲಾಲ್ ಕಟ್ ಅನ್ನ ಇವತ್ತು ಹಲಾಲ್ ಕಟ್ ಮಾಡಿದ್ದಾರೆ. ಹಲಾಲ್ ಕಟ್ ನಾಲ್ಕು ಪರ್ಸೆಂಟ್. ಈಗಾಗಲೇ ನೀವು ಕೆಲವು ಕಡೆ ಅಂತೂ ಮಂಗಳೂರಲ್ಲಿ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಮುಸಲ್ಮಾನರು ಕಾಂಟ್ರಾಕ್ಟ್ ಅಲ್ಲಿ ಇದ್ದಾರೆ. ಮೋರ್ ದನ್ ಫಿಫ್ಟಿ ಪರ್ಸೆಂಟ್. ಎಂದಾದರೂ ಚರ್ಚೆ ಬಂದಿತ್ತಾ ಇದು? ನಾನು ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿದಾಗ ಅವರೇ ಹೇಳಿದ್ರು ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಇದ್ದಾರೆ ಅಂತ. ನಮ್ಮ ಎಂ ಎಲ್ ಎಗಳು ಯಾರ್ಯಾರು ಇದ್ದಾರೆ ಅಲ್ಲೂ ಕೂಡ ಮುಸ್ಲಿಮಾನರು ಕೆಲಸ ಮಾಡ್ತಾರೆ, ಏನು ಸಮಸ್ಯೆನೇ ಆಗಿರಲಿಲ್ಲ.